ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ಬ್ಲಾಗ್. ಇವತ್ತು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಕುಡಿಯೋ ನೀರು ಬಿಟ್ಟಿದ್ರು. Because ಇವತ್ತು ಸಂಡೇ ಒನ್ ವೀಕ್ ಆಯಿತು ಗೃಹ ಪ್ರವೇಶ ಆಗಿ, ಅದಕ್ಕೋಸ್ಕರ ವಾರ ತುಂಬಿಸೋಣ ಅಂತ ಹೇಳಿಬಿಟ್ಟು ದೇವ್ರ ಸಾಮಾನ್ದೆಲ್ಲ ತೊಳ್ಕೊಂಡು ಸ್ನಾನ ಮಾಡಿದ್ದು, ಮತ್ತು ಮಡಿ ನೀರೆಲ್ಲ ತೊಗೊಂಡು ಅಲ್ಲೇ ಹೊರಗಡೆನೇ ದೇವ್ರ ಸಾಮಾನು ತೊಳ್ಕೊಬಿಟ್ಟೆ. ಅಲ್ಲಿಲಿ ತೊಳ್ಕೊಂಡು ಬಂದು ಒರೆಸ್ತಾ ಇದ್ದೆ. ಅಕ್ಕ ತಿಂಡಿ ಮಾಡ್ಕೊಡೋದು, ನೆಕ್ಸ್ಟ್ ತಿಂಡಿ ಎಲ್ಲ ಮಾಡಿಕ್ಕಿ ಅವರು ಅಡುಗೆ ಮನೆನ ಕ್ಲೀನ್ ಮಾಡಿಕೊಡ್ತಾಯಿದ್ರು. ನಾನು ಇನ್ನು ಕರೆ ಹಿಡ್ಕೊಬಿಡುತ್ತಲ್ಲ ದೇವ್ರ ಸಾಮಾನು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಒರೆಸಿ ಇಟ್ಕೊಡ್ತಾಯಿದ್ದೆ. ಇದು ಒರೆಸಿಕ್ಕಿದ್ಮೇಲೆ ನಾನು ದೇವ್ರ ದೇವ್ರ ಮನೆ ಕ್ಲೀನ್ ಮಾಡ್ಕೋತೀನಿ. ನಾವು ಒಂದು ಸಲ ಇವಾಗ ತಿಂಡಿಗೆ ಯೂ ಒಂದು ಸಲ ಸ್ನಾನ ಮಾಡಿ ನೀರು ಇಟ್ಕೊಂಡ್ರೆ ಅದನ್ನ ತಿಂಡಿಗೆಲ್ಲ ಯೂಸ್ ಮಾಡಲ್ಲ, ಅದಕ್ಕೆ ಸಪ್ರೇಟ್ ನೀರು ಇಟ್ಕೋತೀವಿ. ಈಗೇನು ನಾನು ಸ್ನಾನ ಮಾಡಿ ಮಡಿ ನೀರು ಹಿಡಿತೀನೋ ಅದನ್ನು ಏನು ಅನ್ನ ಸಾಂಬಾರು ಪಾಯಸ ಮಾಡ್ತೀವಿ ನಾವು, ಧೂಪ ಹಾಕುವಾಗ ಇಡ್ತೀವಲ್ಲ ನೈವೇದ್ಯಕ್ಕೆ, ಅದಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಬೇರೆ ಅಡುಗೆಗೆ ಅಥವಾ ಎಂಜಲು ಈ ಥರದ್ದೆಲ್ಲ ಮಾಡೋಕ್ಕೋಗೋದಿಲ್ಲ. ಇವತ್ತು ಬೇಗನೆ ಎದ್ದೆ, ಅಕ್ಕನೂ ಆಲ್ರೆಡಿ ತಿಂಡಿ ಎಲ್ಲ ಇದು ಮಾಡಿಕೊಂಡು ಅವರು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನೋಡಿ, ಇಷ್ಟೇ ಸಾಮಾನು. ನೀವು ನನ್ನ ಹಳೆ ವ್ಲಾಗಲ್ಲಿ ನೋಡಿದರೆ ನಮ್ಮನ್ನು ಎಷ್ಟು ದೇವ್ರ ಸಾಮಾನು ಇತ್ತು, ಬಟ್ ಈಗ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅಂದರೆ ಏನಕ್ಕೆ ಅಷ್ಟೊಂದು ವಿಗ್ರಹ ಎಲ್ಲ ಇತ್ತು ನಮ್ಮ ಮನೇಲಿ, ಅದೆಲ್ಲ ಇಟ್ಕೋಬಾರ್ದು ಅಂತ ತುಂಬ ಜನ ಸಜೆಸ್ಟ್ ಮಾಡಿದರು. ಅದಕ್ಕೋಸ್ಕರ ಅದೆಲ್ಲ ತೆಗೆದ್ಬಿಟ್ಟು ಇವಾಗ ಲಕ್ಷ್ಮೀದು ಮಾತ್ರ, ಲಕ್ಷ್ಮಿ ಮತ್ತು ಪುಟ್ಟ ಗಣೇಶ ಇದೆ, ಅದೆರಡನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಹೊಸ ಐಟಮ್ಸ್ಗಳು ಸುಬ್ಬವ್ವ ತಂದು ಕೊಟ್ಟಿರೋದು. ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಅಮ್ಮನೂ ಹೊರಗಡೆ ಎಲ್ಲ ನೀರೆಲ್ಲ ಇದು ಮಾಡಿ ಹಾಕ್ತಾಯಿದ್ರು. ರೂಪಕ್ಕ ಇವ್ರು ನಿಂಗೆ ಗೊತ್ತು, ನಿಮ್ಗೆ ಗೊತ್ತಿರ್ತಾರೆ ಅನಿಸುತ್ತೆ. ಆ ಮನೇಲಿ ನಾವು ರೆಂಟಿಗಿದ್ವಲ್ಲ, ಆ ಮನೆ ಓನರು ಅವರು, ಓನರ್ ಸೊಸೆ ಅವರು ನಮ್ಮನ್ನು ಸಖತ್ ಮಿಸ್ ಮಾಡ್ಕೋತಾರೆ. ಅವ್ರು ಈಗಲೂ ಫೋನೆಲ್ಲ ಮಾಡಿ ಮಾತಾಡಿಸ್ತಾರೆ. ಅವ್ರನ್ನ ಅವ್ರನ್ನೇ ತುಂಬ ಮಿಸ್ ಮಾಡ್ಕೊತೀನಿ ನಾನು ಕೂಡ. ಬೇಕು ನಾನು ಜಾಸ್ತಿ ಅಟ್ಯಾಚ್ ಆಗಲ್ಲ ಯಾರ ಜೊತೆಗೂ, ಬಟ್ ಇವ್ರು ನನ್ನ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಏನಿದ್ರೂ ಶೇರ್ ಮಾಡ್ಕೊಂಡು, ಕಷ್ಟ ಸುಖ ಶೇರ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಹೊರಗಡೆ ಕೂತು ಮಾತಾಡ್ತಿದ್ವಿ ಅಲ್ಲಿದ್ದಾಗ. ಇವಾಗ ಸ್ವಲ್ಪ ಬೇಜಾರಾಗುತ್ತೆ ಈಗ, ಏಕೆಂದರೆ ನನಗೆ ಇಲ್ಲೇ ಕೆಲಸಗಳಾಗ್ಬಿಡುತ್ತೆ, ಅಲ್ಲಿ ಹೋಗೋಕ್ಕೆ ಟೈಮ್ ಸಿಗೋಲ್ಲ. ಅವ್ರಿಗೂ ಅಷ್ಟೇ ಟೈಮ್ ಇದ್ದಾಗ ಕಾಲ್ ಮಾಡಿ ಮಾತಾಡ್ತಾರೆ. ಇವತ್ತು ಈ ಕಡೆನೇ ಬಂದಿದ್ದೆ ಅಂಗಡಿಗೆ ಅಂತ ಹೇಳ್ಬಿಟ್ಟು ಬಂದು ಒಂದು ರೌಂಡ್ ಮಾತಾಡ್ಸ್ಕೊಂಡು ಹೋದರು. ಖುಷಿ ಆಯ್ತು ಅವ್ರು ಬಂದಿದ್ದು. ಇವಾಗೆಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಕಡೆಯಿಂದ ಅವರು ಕಸ ಗುಡಿಸಿ ಒರೆಸ್ಕೊತಾರೆ. ಯಾಕೆಂದರೆ ನಾನು ಆಲ್ರೆಡಿ ಸ್ನಾನ ಮಾಡ್ಕೊಬಿಟ್ಟಿರೋದ್ರಿಂದ ಅದೆಲ್ಲ ನಾನು ಮಾಡೋಕ್ಕಾಗಲ್ಲ. ಅಕ್ಕ ಇದನ್ನೆಲ್ಲ ಮುಗಿಸಿ ಅವರು ಆಮೇಲೆ ಸ್ನಾನ ಮಾಡ್ತಾರೆ. ಇನ್ನೊಂದು ಗಾಯ್ಸ್, ಇದು ಹೊಸ ಪೇಂಟೆಲ್ಲ ಆದಮೇಲೆ ನಾವೆಲ್ಲ ಧೂಪ ಹಾಕೋದು ಮತ್ತು ಅದು ಅಗರಬತ್ತಿ ಎಲ್ಲ ಹಚ್ಚಿ ಮತ್ತು ಮಂಗಳಾರತಿ ಎಲ್ಲ ಮಾಡ್ತೀವಲ್ಲ, ಫುಲ್ಲು ದೇವ್ರ ಮನೆಯೆಲ್ಲ ಫುಲ್ ಟೈಲ್ಸ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿಬಿಟ್ಟಿತ್ತು. ನಾನು ಜಸ್ಟ್ ಅದೇ ಹಾಗೆ ಇರೋದೇನೋ ಅಂದ್ಬಿಟ್ಟು ಜಸ್ಟ್ ದೇವ್ರ ಬಟ್ಟೆಲಿ ಹಿಂಗೆ ಒಂದ್ಸಲ ಹಿಂಗೆ ರಬ್ ಮಾಡಿದೆ ಅಷ್ಟೇ. ಅದು ನೋಡಿದ್ರೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕು, ಅಂದರೆ ದೀಪ ದೀಪದ ಹೊಗೆ ಮತ್ತು ಮಂಗಳಾರತಿ ಹೊಗೆ, ಆಮೇಲೆ ನಾವು ಅಗರಬತ್ತಿ ಹಚ್ಚಿಡ್ತೀವಲ್ಲ ಅದ್ರದ್ದು ಅದೆಲ್ಲ ಜಾಸ್ತಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಿಶ್ ಆಗಿಬಿಟ್ಟಿತ್ತು. ಆಮೇಲೆ ಭಾವ ನೀಟಾಗಿ ಎಲ್ಲ ಒರೆಸ್ಕೊಟ್ರು, ನನಗೆ ಅದೊಂದು ಈಸಿ ಆಯಿತು.
ಇಲ್ಲಿ ಆಲ್ರೆಡಿ ಅಕ್ಕ ಟೊಮೆಟೊ ಬಾತ್ ಮಾಡಿದರು ಅಕ್ಕನೂ. ಅವರೆಲ್ಲ ತಿಂಡಿ ತಿಂತಾಯಿದ್ರು. ಅವ್ರು ಅವ್ರದ್ದು ಎಲ್ಲ ಆದಮೇಲೆ ನಾನು ಅಕ್ಕ ತಿಂದ್ವಿ. ನೆಕ್ಸ್ಟು ನಾನು ಫುಲ್ ಅಡುಗೆ ಮನೆ ಕ್ಲೀನಿಂಗ್ ಏನು ಕ್ಲೀನಿಂಗ್ ಎಲ್ಲ ಮುಗ್ದಿತ್ತಲ್ವ, ಹೂ ಮುಡ್ಸ್ಕೊಂಡು ಎಲ್ಲ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ಅಡುಗೆ ಮಾಡ್ಲಿಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೆ. ಅಕ್ಕ ಒಂದು ಕಡೆಯಿಂದ ಒರೆಸ್ಕೊಂಡು ಬರ್ತಾಯಿದ್ರು. ಅವ್ರು ಒರೆಸ್ಕೊಂಡು ಹೋಗಿದ ತಕ್ಷಣ ನಾನು ದೇವ್ರ ಮನೆ ಹೊಸ್ಲಿಗೆಲ್ಲ ಇಟ್ಕೊಂಡೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರಲೇಬೇಕು. ಇವತ್ತು ರಾಯರು ಮೂರು ದಿನ ಮೂರನೇ ದಿನ ಅಂದರೆ ಮೂರನೇ ದಿನ ಅಲ್ವಾ, ಅದಕ್ಕೋಸ್ಕರ ಹೆಂಗಿದ್ರು ಅದು ಆಗುತ್ತೆ ಇದು ಆಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕಾಣಿಸ್ತೈತೆ ಇವತ್ತು ದೇವ್ರ ಮನೆ.
ಜಯಂತಿ ಮಹೋತ್ಸವದ.
ದೇವ್ರ ಮನೆ ಪಾತ್ರೆ ತೊಳೆದಾಗಲೇ ಅದು ಒಂಥರ ಲುಕ್ ಅಲ್ವಾ. ಇವತ್ತು ಸ್ವಲ್ಪ ಸಮಾಧಾನ ಅನ್ನಿಸ್ತು, ಏಕೆಂದರೆ ನಾನೇ ವಾರ ಅಂದರೆ ನಾನೇ ರೆಡಿ ಮಾಡಿ ನಾನೇ ಎಲ್ಲ ಪೂಜೆ ಮಾಡೋ ಮಾಡೋದ್ರಿಂದ ಸ್ವಲ್ಪ ಮನಸ್ಸಿಗೆ ರಿಲ್ಯಾಕ್ಸ್ ಅನಿಸುತ್ತೆ. ನಾವು ಕಾಲಭೈರವೇಶ್ವರ ಸ್ವಾಮಿ ಮನೆ ದೇವರಲ್ವ, ಅದಕ್ಕೆ ಅದು ತ್ರಿಶೂಲ ಇದೆ ನಮ್ಮ ಮನೇಲಿ. ಅದು ಇದು ಲಾಸ್ಟ್ ಲುಕ್ಕು ನಾನು ರೆಡಿ ಮಾಡಾದ್ಮೇಲೆ ಒಂದು ಫೋಟೋ ತೊಗೊಂಡಿದ್ದು. ಈಗ ಅಕ್ಕ ಒರೆಸ್ಕೊಂಡು ಮುಂದೆ ಹೋಗಿದ್ರು. ಅವ್ರು ಒರೆಸ್ಕೊಂಡು ಮುಂದೆ ಹೋದ್ಮೇಲೆ ನಾನು ಹೊಸ್ಲೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಸಾರಿ, ಸ್ವಲ್ಪ ಗಂಟ್ಲು ಕಿಚ್ ಕಿಚಾಗಿದೆ. ಏನು ಹೇಳ್ತಿದ್ದೆ? ಹಾಂ, ಕಾಲಭೈರವೇಶ್ವರ ಸ್ವಾಮಿ ಇದಲ್ವಾ, ಅದಕ್ಕೋಸ್ಕರ ಭಾವ ಪ್ರತಿ ಸತಿ ಅಷ್ಟು ತಿಂಗ್ ನಾವು ಯಾವಾಗ ದೇವ್ರ ಸಾಮಾನು ತೊಳಿತೀವೋ ಅವಾಗೆಲ್ಲನೂ ಭಾವ ಇದ್ದರೆ ಭಾವ ಪೂಜೆ ಮಾಡ್ತಾರೆ, ನನ್ನ ಮನೆಯವರಿದ್ದರೆ ನನ್ನ ಹಸ್ಬೆಂಡ್ ಮನೆ ಪೂಜೆ ಮಾಡ್ತಾರೆ. ಅದನ್ನು ನಾವು ಯಾರೂ ಮುಟ್ಟೋದಿಲ್ಲ. ಭಾವ ತಪ್ಪಿದರೆ ಅಮ್ಮ ಅಮ್ಮ ಮುಟ್ತಾರೆ, ಅಂದರೆ ಅಮ್ಮ ತೊಳೆಯೋದಿಲ್ಲ, ಅಮ್ಮ ಸೈಡಿಗೆ ಎತ್ತಿರ್ತಾರೆ. ಆಮೇಲೆ ನಾನು ದೇವ್ರ ಸಾಮಾನೆಲ್ಲ ತೊಗೊಳೋದು ಆ ಥರ. ಅದನ್ನು ಪೂಜೆ ಮಾಡಿ ಅದನ್ನ ಮಡಿ ನೀರಲ್ಲೆಲ್ಲ ತೊಳೆದು ಹುಣ್ಸೆಹಣ್ಣಲ್ಲಿ ಅದಕ್ಕೂ ಹೂವು ಬತ್ತಿ ಎಲ್ಲ ಹಾಕಿ ಆಮೇಲೆ ಅದಕ್ಕೂ ಪೂಜೆ ಮಾಡ್ಕೊತೀವಿ. ಸಾರಿ, ಸ್ವಲ್ಪ ಗಂಟಲು ನಂಗೆ ಮಾತಾಡೋಕ್ಕೆ ಹಿಂಸೆ ಕೊಡ್ತಾಯಿದೆ. ಇದೆಲ್ಲ ಆದಮೇಲಿಂದ ನಾವು ನೆಕ್ಸ್ಟ್ ಇದನ್ನು ಮುಗಿಸಿ ಫುಲ್ ಎಲ್ಲ ಗಂಧದ ಕಡ್ಡಿ, ಅಗರಬತ್ತಿ, ಕರ್ಪೂರ ಪ್ರತಿಯೊಂದು ರೆಡಿ ಮಾಡಿಟ್ಟು ಪ್ರತಿಯೊಂದನ್ನು ರೆಡಿ ಮಾಡಿಟ್ಟು ನಮ್ಮ ಭಾವ ಹೋಗಿದ ತಕ್ಷಣ ಎಲ್ಲ ಕೈಗೆ ಸಿಗೋ ಥರ ಇಟ್ಟು, ದೇವ್ರ ತೊಳೆಯೋಕ್ಕೆ ಪಾತ್ರೆ, ಹುಣ್ಸೆಹಣ್ಣು, ಮಡಿ ನೀರೆಲ್ಲ ಇಟ್ಟು ನಾನು ಈ ದೇವ್ರ ಮನೆ ಕೆಲಸನ ಮುಗಿಸ್ಕೊತೀನಿ. ಆಮೇಲೆ ಭಾವ ಬಂದು ದೀಪ ಹಚ್ಚಿ, ಅಕ್ಕ ದೀಪ ಹಚ್ಕೊಡ್ತಾರೆ, ಅವರು ಮಾಮೂಲಿ ನೆಕ್ಸ್ಟು ಎಲ್ಲ ಮಾಡ್ತಾರೆ. ನಾನು ಹಾಗೆ ಕಂಟಿನ್ಯೂ ನೋಡ್ಕೊಳ್ಳಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರಾ? ಅಂದರೆ ರಾಘವೇಂದ್ರ ಅದು ನನಗೆ ಅದೊಂದು ಹೇಗಿದ್ದರೂ ಮಾಡಬೇಕಿತ್ತಲ್ಲ, ಹಾಗಾಗಿ ಇವತ್ತೇ ಮಾಡಿಬಿಡೋಣ ಅಂತ ನಾಳೆ ಚಪ್ಪರ ತೆಗಿಯೋಕ್ಕೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ವಾರ ಮಾಡಿಕೊಂಡ್ರೆ ನಾಳೆ ಅವರು ಬೆಂಗಳೂರಿಗೆ ಹೋಗೋಷ್ಟೊತ್ತಿಗೆ ಆ ಚಪ್ಪರದ ಪೂಜೆ ಇನ್ನೊಂದು ಸಲ ಪೂಜೆ ಮಾಡಿಕೊಂಡು ಆ ಚಪ್ಪರ ಬಿಚ್ಚಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾಳೆ ಅವ್ರು ಬೇಗ ಹೋಗಬೇಕಿತ್ತು, ಬಟ್ ಟೈಮಿಂಗ್ಸು ಒಂಬತ್ತು ಗಂಟೆ ಮೇಲೆ ಕೊಟ್ಟಿರೋದ್ರಿಂದ ಅವ್ರು ನಾಳೆ ಲೇಟಾಗಿ ಹೋಗ್ತಾರೆ. ಇದು ಹೊಸ್ಲುಗೆ ರಂಗೋಲಿ ಇಕ್ಕಿರೋದು ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಇದು ಪೂರ್ತಿ ಸಂಪೂರ್ಣ ಪೂಜೆ ಎಲ್ಲ, ಇದು ಸಾರಿ ಅಲಂಕಾರ ಎಲ್ಲ ಆಗಿದೆ. ಇದಕ್ಕೆ ನೈವೇದ್ಯಗೆ ಅನ್ನ ಸಾಂಬಾರು ಪಾಯಸ ಮಾಡಿ ನಾವು ಮನೇಲಿ ಏನು ಮಾಡ್ತೀವಿ ಅದು ಒಟ್ನಲ್ಲಿ ಒಂದು ಸ್ವೀಟ್ ಇರಲೇಬೇಕು. ಹಾಗಾಗಿ ಇವತ್ತು ಒಂದು ಇಬ್ಬರು ಮೂರು ಜನಕ್ಕೆ ಊಟ ಹಾಕಬೇಕು ಅಂತಲೂ ಇತ್ತು. ಇದು ಪಕ್ಕದ ಮನೇಲಿ, ಅಂದರೆ ನಮ್ಮ ಮನೆ ಹಿಂದೆಗಡೆ ಮನೆ, ಪಾಪು ತೊಟ್ಲು ಶಾಸ್ತ್ರ ಇತ್ತು, ಅದಕ್ಕೋಸ್ಕರ ಅವರು ಆ ಜಾಗದಲ್ಲಿ ಅಡುಗೆ ಎಲ್ಲ ಇಟ್ಕೊಂಡಿದ್ರು ಇವತ್ತು. ಅಲ್ಲಿಗೆ ಅಲ್ಲಿಗೂ ಹೋಗಿ ಬರಬೇಕು. ಈಗ ಅಡುಗೆ ಎಲ್ಲ ಮುಗಿಸಿ ನಾವು ಅಲ್ಲಿಗೆ ಹೋಗಬೇಕು. ಇವತ್ತು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಆಲ್ರೆಡಿ ಅಡುಗೆನೂ ಆಲ್ಮೋಸ್ಟ್ ಮುಗೀತು. ಬೆಲ್ಲದ ಪಾಯಸ ಮಾಡಿಬಿಟ್ಟು ಈಗ ಆಲ್ರೆಡಿ ಸಾಂಬಾರು ಕುದಿ ಬಂದಿದೆ. ನುಗ್ಗೆಕಾಯಿ ಸಾಂಬಾರು ಚೆನ್ನಾಗಿ ಬಂದೈತೆ ಇವತ್ತು. ಅಂದರೆ ಸ್ವಲ್ಪ ಸಾಲ್ಟ್ ಕಮ್ಮಿ ಆಗಿದೆ, ಯಾಕೆಂದರೆ ಟೇಸ್ಟ್ ನೋಡೋ ಹಾಗಿಲ್ಲ ದೇವರಿಗೆ ನೈವೇದ್ಯ ಇಡೋವರೆಗೂ, ಅದಕ್ಕೋಸ್ಕರ. ಇಲ್ಲಿ ಬೆಲ್ಲದನ್ನ ಬೆಲ್ಲದನ್ನ ಮಾಡಿದ್ದೆ. ದೇವರು ಲಕ್ಷ್ಮಿಗೆ ಅಂತ ಇಟ್ಟಿದ್ದು ಕಾಯಿ ಇತ್ತಲ್ವ, ಅದರಲ್ಲಿ ಏನು ಖಾರ ಯು ಈ ಖಾರಕ್ಕೆ ಹಾಕಬಾರ್ದು ಅಂತ ಹೇಳಿಬಿಟ್ಟು ಅದರಲ್ಲಿ ಇದು ಮಾಡಿದೆ, ಬೆಲ್ಲದನ್ನ ಮಾಡಿಟ್ಟಿದ್ದೆ. ಅಲ್ಲಿ ಆಲ್ರೆಡಿ ರೈಸು ವಿಸಿಲ್ ಕೂಗಬೇಕಷ್ಟೆ. ಇದಾಗಿ ನಾನು ಅಕ್ಕ ಫುಲ್ ಟಯರ್ಡ್ ಇವತ್ತು. ಅಂದರೆ ಒಂದೇ ಸಮ ಕೆಲಸ ಮಾಡ್ತಾಯಿದ್ರೆ ಏನೂ ಅನ್ಸೋದಿಲ್ಲ, ಬಟ್ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಆದ ತಕ್ಷಣ ಹೊಟ್ಟೆ ಹಸಿವಾಗುತ್ತೆ. ಅದು ಯಾವ ಏನಕ್ಕೆ ಅಂತ ಗೊತ್ತಿಲ್ಲ, ಅಲ್ಲಿವರೆಗೂ ಏನು ಅನಿಸಲ್ಲ. ಈಗ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಅವ್ರಿಗೆ ಅರಿಶಿನ ಕುಂಕುಮ ತಗೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು, ಅದೇ ತೊಟ್ಲು ಶಾಸ್ತ್ರದ್ದು ಅಲ್ಲಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಕ್ಕ ನಾನು ಇಲ್ಲೇ ಪಕ್ಕದ ಮನೆಯೇ ಅಲ್ವಾ, ಅದಕ್ಕೋಸ್ಕರ ನಾವೇನು ಸ್ಯಾರಿ ಗೀರಿ ಆ ಥರ ಏನಿಲ್ಲ, ಜಸ್ಟ್ ಒಂದು ಸಿಂಪಲ್ಲಾಗಿ ಒಂದು ಡ್ರೆಸ್ ಹಾಕ್ಕೊಂಡು ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಬಂದ್ವಿ. ನಾನಂತೂ ಏನೂ ರೆಡಿ ಆಗಲ್ಲ ಗೈಸ್, ನಾನು ಈಗಲೂ ಅಷ್ಟೇ, ಆವಾಗಿಂದನೂ ಅಷ್ಟೇ, ಜಸ್ಟ್ ಒಂದು ಲಿಪ್ಸ್ಟಿಕ್ಕು ಮತ್ತು ಒಂದು ಕಾಜಲು, ಸನ್ಸ್ಕ್ರೀನ್ ಮಾತ್ರ ಹಚ್ತಾ ಇರ್ತೀನಿ, ಏಕೆಂದರೆ ಅದೊಂದು ರೂಢಿ ಆಗಿದೆ, ಅದಕ್ಕೋಸ್ಕರ. ಇನ್ಯಾವ ಮೇಕಪ್ ಐಟಮ್ಸು ನಾನು ಯೂಸ್ ಮಾಡೋದಿಲ್ಲ. ಜಸ್ಟ್ ಒಂದು ಸ್ಟಿಕ್ಕರ್, ಮನೇಲಿದ್ರಂತೂ ಸ್ಟಿಕ್ಕರ್ ಅಷ್ಟೇ. ಈಗ ಈ ಥರ ಹೋಗಬೇಕು ಅಂದಾಗ ಲಿಪ್ಸ್ಟಿಕ್ ಆ್ಯಂಡ್ ಕಾಜಲ್ ಇದು ಬಿಟ್ಟರೆ ಇನ್ನೇನು ಹಾಕೋದಿಲ್ಲ. ಈಗ ಅಲ್ಲಿ ಹೋಗಿದ್ದು ಬಂದ್ವಿ. ಬರೋಷ್ಟೊತ್ತಿಗೆ ಆ ಏರಿಯಾದಲ್ಲಿ ಅಮೃತ ಆಂಟಿ ಅಂತ ಮತ್ತು ಸೋನು ಅವ್ರ ಮನೆ ಪಕ್ಕದವರೇ, ಅವ್ರು ಬಂದು ಮಾತಾಡ್ತಾ ಕೂತಿದ್ರು. ಇವಾಗ ಅಕ್ಕ ದೀಪ ಹಚ್ಕೊಡ್ತಾ ಇದ್ದಾರೆ ಬಾವಂಗೆ. ಎಲ್ಲ ರೆಡಿ, ಅಲ್ಲೆಲ್ಲ ಫುಲ್ ರೆಡಿ ಆಗಿತ್ತು. ಊಟ ಇಟ್ಬಿಟ್ಟು ಮುಂದೆ ದೇವ್ರ ಮುಂದೆ ಅಕ್ಕ ದೀಪ ಹಚ್ಕೊಟ್ರೆ ಬಾವ ಪೂಜೆ ಮಾಡ್ಕೊತಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೇವರು ನೋಡಲಿಕ್ಕೆ. ಆ ಭಾವ ಈ ವಿಗ್ರಹ ಎಲ್ಲ ತೊಳ್ಕೊಂಡು ಅವರು ಪೂಜೆ ಮಾಡ್ತಾರೆ. ನಮ್ಮ ಭಾವ ಮತ್ತು ನನ್ನ ಮಗ ಇಬ್ಬರೂ ಆಲ್ಮೋಸ್ಟ್ ದೇವ್ರ ಭಕ್ತರು. ನನ್ನ ಹಸ್ಬೆಂಡು ಮತ್ತು ನಮ್ಮ ಡಿಂಪನ ಇಬ್ಬರೂ ಒಂದು, ಇಬ್ಬರು ಒಂದೊಂದು ಸೆಟ್ ಅವರಿಬ್ಬರು, ಇವರಿಬ್ಬರು ಒಂಥರ, ಅವರಿಬ್ಬರು ಒಂಥರ, ಆ ಥರ. ಅವರಿಗೆ ದೇವರು ಅಂದರೆ ಅಷ್ಟಕ್ಕಷ್ಟೇ ನಮ್ಮ ಮನೆಯವರಿಗೆ ಮತ್ತು ಚಿನ್ನಿಗೆ. ನಮ್ಮ ಭಾವಂಗೆ ತುಂಬ ದೇವ್ರ ಮೇಲೆ ಭಕ್ತಿ. ನನ್ನ ಮಗನೂ ಅಷ್ಟೇ, ಅವನು ದೇವ್ರು ಮಾಡೋದು, ಅಡ್ಡ ಬೀಳೋದು, ಕೈ ಮುಗಿಯೋದು ಇವೆಲ್ಲ ತುಂಬ ಇಷ್ಟಪಡ್ತಾನೆ. ಆಮೇಲೆ ಟೆಂಪಲ್ಗೆ ಹೋಗೋದು ತುಂಬ ಲೈಕ್ ಮಾಡುತ್ತೆ ಮಗು ಅದು. ಹಾಗಾಗಿ ಇವರಿಬ್ಬರು ಒಂದೇ ಥರ ಅಂತ ನಾವೆಲ್ಲ ಅನ್ಕೋತಾ ಇರ್ತೀವಿ.
ಸುಮ್ಮನೆ ಓಡಾಡ್ತಿರ್ತಾನೆ ನನ್ನ ಮಗ, ಎಷ್ಟು ತರಲೆ ಮಾಡ್ತಾನೆ. ಇವರಿಬ್ರಿಗೂ ನನ್ನ ಮಗ ಅಂದರೆ ತುಂಬ ಇಷ್ಟ. ಎಲ್ಲೂ ನೋಡಿರಲ್ಲ ನಾವು, ಅಂದರೆ ನೋಡಿರ್ತೀವಿ, ಬಟ್ ನಮ್ಮ ಮನೆಯಲ್ಲಿರುವಂಥ ಅಂಡರ್ಸ್ಟ್ಯಾಂಡಿಂಗು, ನಾವು ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋ ರೀತಿ ಬೇರೆ ಎಲ್ಲೂ ನಾನು ನೋಡಿಲ್ಲ, ನಾನು ನೋಡೋಕ್ಕೆ ಚಾನ್ಸಸ್ಸು ಇರಲ್ಲ. ಆ ಥರ ಇಬ್ರಿಗೂ ಅವ್ರ ಮಕ್ಕಳು ನಮ್ಮ ಮಕ್ಕಳು ಅನ್ನೋದು ಇಲ್ಲ, ಇಬ್ಬರು ಒಬ್ಬರು ಹೊಟ್ಟೆಲಿ ಹುಟ್ಟಿರೋ ಮಕ್ಳ ಥರನೇ ನಾವೆಲ್ಲ ಟ್ರೀಟ್ ಮಾಡ್ತೀವಿ. ಇದು ಪೂಜೆದು ಲಾಸ್ಟ್ ಫೋಟೋ. ಇದಾಗಿತ್ತು ಸಂಡೇ ವ್ಲಾಗ್. ಈ ಥರನೇ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್, ಮತ್ತೆ ಸಿಗುವ.